ಓಂ ದ್ರಾಂ Dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು Dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Dattadhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬುಧವಾರ, ಪಂಚಮಿ 8 ಗಂಟೆವರೆಗೂ ಇದೆ. ಆನಂತರ ಷಷ್ಠಿ ಪ್ರಾರಂಭ ಆಗ್ತಾ ಇದೆ. ಹಸ್ತ ನಕ್ಷತ್ರ ಕೂಡ ಬಹಳ ವಿಶೇಷವಾದ ದಿನ. ಎಲ್ಲರಿಗೂ ಕೂಡ ಶ್ರೀಮನ್ನಾರಾಯಣನ ಲಕ್ಷ್ಮೀ ನಾರಾಯಣರ ಕೃಪಾಶೀರ್ವಾದ ಸಿಗಲಿ ಅಂತ ಹೇಳಿ ಪ್ರಾರ್ಥಿಸ್ತಾ, ಮೊದಲನೇದಾಗಿ Dattadhaare ಕಾರ್ಯಕ್ರಮದಲ್ಲಿ ಅನೇಕ ಜನ ಕರೆ ಮಾಡ್ತಾಯಿದ್ದೀರಿ. ತುಂಬ ದೂರದ ಊರುಗಳಿಂದ ಕೂಡ ಕರೆ ಮಾಡ್ತಾಯಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಸಮಸ್ಯೆಗಳಿಗೆ ಪರಿಹಾರವನ್ನು Dattatreya ರು ಕರುಣಿಸ್ತಾರೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಆದಷ್ಟು ನೀವು ದತ್ತನ ಒಂದು ಸಾನ್ನಿಧ್ಯಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡಿ. ಬಂದಾಗ ನಮಗೆ ಇಳ್ಕೊಳ್ಳೋಕ್ಕೆ ಸಾಧ್ಯ ಇದೆಯೋ ಇಲ್ವೋ ಅಂತ ಯೋಚನೆ ಮಾಡಬೇಡಿ. ಅಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆಗಳು ಇರುತ್ತೆ, ಆಶ್ರಮದ ವ್ಯವಸ್ಥೆ ಇರುತ್ತೆ. ಆಶ್ರಮದ ವ್ಯವಸ್ಥೆ ಇರೋದರಿಂದ ನೀವು ಲಕ್ಸುರಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇರೋದಕ್ಕೆ ಜಾಗ, ಸ್ನಾನ ಮಾಡೋದಕ್ಕೆ ನೀರಿನ ವ್ಯವಸ್ಥೆ, ಊಟ ತಿಂಡಿಯ ವ್ಯವಸ್ಥೆ ಎಲ್ಲವೂ ಕೂಡ ಇರುತ್ತೆ. ದೂರದ ಊರಿನಿಂದ ಬಂದರೆ ಹೇಗಿರಬೇಕು ಅನ್ನೋ ಆತಂಕ ಬೇಡ. ಎಲ್ಲರೂ ಬಂದು ಅಲ್ಲಿ ದತ್ತನ ಸೇವೆಯಲ್ಲಿ ಭಾಗವಹಿಸಿ ಅನ್ನೋದನ್ನು ತಿಳಿಸ್ತಾ, ನಿನ್ನೆಯ ದಿನ ಸ್ತ್ರೀ ಶಾಪದ ವಿಚಾರವಾಗಿ ಅನೇಕ ವಿಷಯಗಳನ್ನು, ಅದಕ್ಕೆ ಪರಿಹಾರವನ್ನು, ಸೂಕ್ಷ್ಮವಾದ ಸುಲಭವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಬರ್ತಾ ಇದ್ದೆ. ಹಾಗೆ ಇವತ್ತಿನ ದಿನದಲ್ಲಿ ಪಿತೃದೋಷದ ವಿಚಾರವನ್ನು ಮಾತಾಡೋಣ.
ಪಿತೃದೋಷ ಅಂದರೆ ಏನು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಹೇಳ್ತೀನಿ. ಆ ನಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರಿಗೆ ಕರೆ ಮಾಡಬೇಕು ಅನಿಸುತ್ತೆ ಅವರು 080 ನಂಬರ್ಗೆ ಕರೆ ಮಾಡಿ ಇಲ್ಲಿ ಮಾತಾಡಿ. ಮೊಬೈಲ್ ನಂಬರ್ಗೆ ಕರೆ ಮಾಡಿಬಿಟ್ಟು ಇಲ್ಲಿ ಮಾತಾಡಬೇಕು ಅಂತ ಕೇಳಬೇಡಿ. ಹಾಗೆ ಇನ್ನೊಂದು ವಿಚಾರ, ಬೆಳಗ್ಗೆ ಕಾರ್ಯಕ್ರಮ ಪ್ರಾರಂಭ ಆದಾಗ ಕರೆ ಮಾಡೋಕ್ಕೆ ಶುರು ಮಾಡಿ ರಾತ್ರಿ 9:30 10 ಗಂಟೆಯಲ್ಲಿ ಕೂಡ ನಾನು ಕಾರ್ಯಕ್ರಮದಲ್ಲಿ ಮಾತಾಡಬೇಕು ಅಂತ ಕರೆ ಮಾಡ್ತೀರಿ. ಕಾರ್ಯಕ್ರಮ ಇರೋದು ಪ್ರಾತಃ ಕಾಲ 7:30ರಿಂದ 8 ಗಂಟೆ ಒಳಗೆ. ಕಾರ್ಯಕ್ರಮಕ್ಕೆ ನೀವು ಮಾತಾಡಬೇಕು ಕಾರ್ಯಕ್ರಮದಲ್ಲಿ ಅನ್ನೋದಾದರೆ Zee Kannada News ವಾಹಿನಿಯ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಈ ಅರ್ಧ ಗಂಟೆಯ ಒಳಗಾಗಿ ನೀವು ಕರೆ ಮಾಡಬೇಕು. ಉಳಿದಂತೆ ಏನು ಮೊಬೈಲ್ ಸಂಖ್ಯೆ ಇದೆಯೋ ಆ ಮೊಬೈಲ್ ಸಂಖ್ಯೆ ನೀವು ನನ್ನ ಜೊತೆಯಲ್ಲಿ ಮಾತಾಡೋದಕ್ಕೆ, ನಿಮ್ಮ ಸಮಯವನ್ನು ನಿಗದಿ ಮಾಡಿಕೊಳ್ಳೋದಕ್ಕೆ ಮತ್ತು dattapeeta ದ ವಿಳಾಸ ಮತ್ತು ಅಲ್ಲಿಯ ಕಾರ್ಯಕ್ರಮಗಳನ್ನು ತಿಳ್ಕೊಳ್ಳೋದಕ್ಕೆ ಮಾತ್ರ ಇರುತ್ತೆ. ದಯವಿಟ್ಟು ಎಲ್ಲರೂ ಗಮನ ಕೊಡಿ. ಹಾಗೆ ಇಲ್ಲಿಗೆ ಕರೆ ಮಾಡುವಾಗ ನಿಮ್ಮ TV ವಾಲ್ಯೂಮ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿಕೊಂಡು ನೆಟ್ವರ್ಕ್ ಇರುವಂತಹ ಸ್ಥಳದಲ್ಲಿ ಬಂದು ನಿಂತ್ಕೊಂಡು ಮಾತಾಡಿ. ನಿಮ್ಮ ಸಮಸ್ಯೆ ಏನು ಅನ್ನೋದನ್ನು ಆಲಿಸಿ ದತ್ತನ ಪರಿಹಾರ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ, ಹೇಳಿಮ್ಮ.
ಹಲೋ ಗುರೂಜಿ, ನಾ ಹೇಮಾ ಅಂತ ಕೊಲ್ಲಾಪುರದಿಂದ ಮಾತಾಡೋದು.
ಹೇಳಿಮ್ಮ.
ನಾನು 14 ವರ್ಷದಿಂದ ಒಂದು Dattatreya ಪೂಜೆ ಮಾಡಿದೆ ಗುರೂಜಿ.
ರಾಮ್ ರಾಮ್.
ಅವರು ನೀವು ಹೆಣ್ಣು ಮಗಳು ಮಾಡಬಾರ್ದಂತ ನನ್ನ ಬಿಡಿಸಿಬಿಟ್ರು.
ಅಪ್ಪ, ಯಾಕಂತೆ?
ಹಾಂ ಗುರೂಜಿ,
ಯಾಕೆ ಮಾಡಬೇಡ ಅಂದರು?
ಹೆಣ್ಣು ಮಗಳಂತ, ನಾನು ಹೆಣ್ಮಗಳು ಮಾಡಬಾರ್ದಂತ.
ಯಾರಮ್ಮ ಹೇಳಿದ್ದು? ಎಲ್ಲ
ಇವಾಗ 14 ವರ್ಷ ನಾ ಮಾಡಿದೆ, ಅವಾಗ ಏನೂ ಇದ್ದಿದ್ದಿಲ್ಲ ಗುರೂಜಿ.
ಹಾಂ,
ಈಗ ಮಾತ್ರ ಹಂಗೆ ಹೇಳಿ ನನ್ನ ಬಿಡಿಸಿಬಿಟ್ರು ಅವರು.
ಏನು ಬಿಡೋ ಅಂಥ ಅವಶ್ಯಕತೆ ಇಲ್ಲ ತಾಯಿ, ಆರಾಮಾಗಿ ಮಾಡಿ, ನಿಮ್ಮ ಕೆಲಸ ನೀವು ಮಾಡಿ. ದತ್ತನ್ನ ಹೆಣ್ಮಗಳು ಗಂಡು ಮಕ್ಕಳು ಅಂತ ಬೇರೆ ಬೇರೆ ಮಾಡ್ಕೊಂಡೇನು ಬೇಕು, ಪರವಾಗಿಲ್ಲ.
ಇವಾಗ ಬಿಡಿ ಗುರೂಜಿ, ನಾನು ಒಂದು ಗಿಡದ ಬುಡಕ್ಕೆ ಒಂದು ಮಹಾದೇವನ ಗುಡಿ ಕುಂದ್ರಿಸಿದ್ದೀನಿ ಮೂರ್ತಿ, ಅದನ್ನ ನಾ ಮಾಡ್ತಾ ಇದ್ದೀನಿ.
ಹಾಂ, ಹ್ಞೂ
ದತ್ತನ ಬಿಡಿಸಿಬಿಟ್ರು ಗುರೂಜಿ ಅವರು.
ಹ್ಞೂ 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 ನಿಮ್ಮ ಮನಸ್ಸಿನಲ್ಲೇ ಇರ್ತಾನೆ ದತ್ತ, ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ
ಯಾರು ಬಿಡಿಸೋದಕ್ಕೆ, ನಿಮ್ಮ ಮನಸ್ಸು ಒಳಗಡೆ ಬಂದು ಯಾರು ಬಿಡಿಸೋದಕ್ಕೆ ಸಾಧ್ಯ ಇಲ್ವಲ್ಲ. ಪ್ರತಿನಿತ್ಯ ದತ್ತನ ಧ್ಯಾನ ಮಾಡಿ, ನಾಮಸ್ಮರಣೆ ಮಾಡಿ, ಭಜನೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ ತಾಯಿ, ಒಳ್ಳೆಯದಾಗ್ಲಮ್ಮ.
ಹಾಂ.
ಹೀಗೆ ಕರೆ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಆಚಾರ ವಿಚಾರಗಳಲ್ಲಿ ಏನಾದರೂ ಸಂಶಯ ಇದ್ದರೂ ಕೂಡ ಅದನ್ನು ಕೇಳಿ. ಖಂಡಿತವಾಗ್ಲೂ ಸಂಶಯಕ್ಕೆ ನನಗೆ ತಿಳಿದಿರುವಂತಹ, ನಮ್ಮ ಹಿರಿಯರು ಹೇಳಿಕೊಟ್ಟಿರುವಂತಹ ಧರ್ಮ ಸೂಕ್ಷ್ಮದ ಪರಿಹಾರಗಳನ್ನು ತಿಳಿಸ್ಕೊಡೋದಕ್ಕೆ ಕೂಡ ನಾನು ಪ್ರಯತ್ನ ಮಾಡ್ತೀನಿ. ಪಿತೃದೋಷ ಅಂದರೆ ಏನಪ್ಪ ಅಂದರೆ, ಸಾಕಷ್ಟು ಜನಗಳಿಗೆ ಈ ಒಂದು ವಿಷಯ ಅರ್ಥ ಆಗೋದಿಲ್ಲ. ನಮ್ಮ ಹಿರಿಯರು ಮಾಡಿರ್ತಾರೆ, ನಮ್ಮ ಹಿಂದಿನ ತಲೆಮಾರುಗಳಲ್ಲಿ ಅವರಿಗೆ ಕಷ್ಟ ಕಾರ್ಪಣ್ಯಗಳು, ಆ ದಿನದ ಒಂದು ವ್ಯವಸ್ಥೆಗೆ ಕಷ್ಟ ಇರೋವಂತಹ ಸಂದರ್ಭ ಬರ್ತಿತ್ತೋ ಏನೋ ಬಂದಿತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಏನು ಮಾಡಿದ್ರು, ಯಾವಾಗ ಮಾಡದಿರ ಇದ್ದರೂ ಕೂಡ ಪಿತೃಪಕ್ಷದಲ್ಲಿ ನಾವು ಪಿತೃಗಳಿಗೆ ಅದರಲ್ಲಿ ಅಮಾವಾಸ್ಯೆಯ ದಿನ ಮಾಡಿದ್ರೆ ನಮಗೆ ಸಾಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದರು. ಇವತ್ತು ನಾವು ಸೊಫೆಸ್ಟಿಕೇಟೆಡ್ ಆಗಿರ್ತೀವಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರ್ತೀವಿ, ದೊಡ್ಡ ದೊಡ್ಡ ಬಂಗಲೆಗಳಲ್ಲಿರ್ತೀವಿ, ಆದರೂ ಕೂಡ ಪಿತೃಗಳನ್ನು ನಾವು ಸರಿಯಾದ ಪಿತೃಗಳ ಕಾರ್ಯವನ್ನು ಮಾಡೋದಿಲ್ಲ. ಮಹಾಲಯ ಅಮಾವಾಸ್ಯೆ ಏನು ಪಿತೃಪಕ್ಷ ಅಂತ ಹೇಳ್ತಾರೆ, ಆಷಾಢ್ಯಾದಿ ಪಂಚ ಅಪರ ಮಹಾಪಕ್ಷಗಳು ಅಂತ ಹೇಳ್ತಾರೆ. ಆ ಪಕ್ಷ ಬಂದಂತಹ ಸಂದರ್ಭದಲ್ಲಿ ಈ ವಿಚಾರಗಳನ್ನು ತಿಳಿಸ್ತೀನಿ ನಾನು. ಪಿತೃಪಕ್ಷ ಅನ್ನೋದು ದೇವತೆಗಳು, ಪಿತೃದೇವತೆಗಳಿಗೆ ಹಾಲಿಡೇ ಪೀರಿಯಡ್ ಅಂತ. ಅವ್ರು ಯಾವಾಗಲೂ ಭೂಮಿಯಲ್ಲಿರುವಂತಹ ಸಂದರ್ಭ ಅದು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ ಸ್ವಾಮಿ.
ಹೇಳಿಪ್ಪ.
ಹಲೋ ಸ್ವಾಮಿ, ನಂಜನಗೂಡಿಂದ ಬುದ್ಧಿ, ನಂಜನಗೂಡಿಂದ.
ಹೇಳಿಪ್ಪ, ಏನು ಕೇಳಬೇಕಿತ್ತಪ್ಪ?
ನಂಜನಗೂಡಿ ಭಕ್ತಾದಿ ದಿವಸ ನೋಡ್ತಾ ಇರ್ತೀನಿ, ನಿಮ್ಮ ಕಾರ್ಯಕ್ರಮ ಚೆನ್ನಾಗಿರ್ತದೆ.
ಹಾಂ, ತುಂಬ ಸಂತೋಷ.
ನಿಮ್ಮ ಕಾರ್ಯಕ್ರಮ ಭಾಳ ಚೆನ್ನಾಗಿ ಮಾಡ್ತೀರಿ ಸ್ವಾಮಿ.
ಸರಿಪ್ಪ,
ನಮ್ಮ ಹೆಸರು ವೆಂಕಟೇಶ್ ಕೇಳಬೇಕಾಯ್ತು ಬುದ್ಧಿ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ವೆಂಕಟೇಶ್ ಅಂತ.
ಏನು ಕೇಳಬೇಕಾಗಿತ್ತಪ್ಪ?
ನಮ್ಮ ಕೇಳಬೇಕಾಯ್ತು, ತಮ್ಮನ ಕಾರ್ಯಕ್ರಮ ಚೆನ್ನಾಗಿ ಮೂಡ್ ಬರ್ತದೆ ನಿಮ್ದು.
ಹಾಂ, ಸಮಸ್ಯೆ ಏನು ಕೇಳಬೇಕಾಗಿತ್ತು?
ನಮ್ಮ ನಮ್ಮ ಚೆನ್ನಾಗಿದೆ ಏನಂತ ಕೇಳ್ಬೇಕಾಯ್ತು.
ಖಂಡಿತವಾಗ್ಲೂ ಚೆನ್ನಾಗಿರ್ತೀರಿ, ನಂಜುಂಡೇಶ್ವರನ ಸಾನ್ನಿಧ್ಯದಲ್ಲಿದ್ದೀರಿ, ಯಾಕೆ ಆತಂಕ ಪಡ್ತೀರಿ? ಹೋಗಿ ದಿನ ನಮಸ್ಕಾರ ಮಾಡ್ಕೊಂಡು ದರ್ಶನ ಮಾಡ್ತಾ ಬನ್ನಿ, ಎಲ್ಲ ಒಳ್ಳೇದಾಗತ್ತೆ. ಒಳ್ಳೇದಾಗಲಿ.
ಹೇಳಿ ಬುದ್ಧಿ, ನಮ್ಮ ಒಂಚೂರು ನಮ್ಮ ಹೆಸರು ಬರಕ್ಕೆ ಕೇಳ್ಬೇಕಾಯ್ತು ಬುದ್ಧಿ.
ದಯವಿಟ್ಟು TV ನೋಡಬೇಡಿ, TV ನೋಡ್ದಿರ ಮಾತಾಡಿ. ನಿಮ್ಮ ಹೆಸರು ಬಲಕ್ಕೆ ಭವಿಷ್ಯ ಹೇಳೋ ಅಂಥದ್ದಲ್ಲ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ಹಾಂ ಸರಿ,
ಖಂಡಿತ ಅನುಕೂಲ ಆಗಲಿ.
ಒಳ್ಳೇದಾಗಲಿ ಬುದ್ಧಿ. ನಾವು ಯಾವಾಗ ಏನು ಮಾಡ್ತಾ ಇಲ್ಲ ಬುದ್ಧಿ, ಅದಕ್ಕೊಂಚೂರು.
ನಿಮಗೆ ಅನುಕೂಲ ಆದಾಗ dattapeeta ಕ್ಕೆ ಬನ್ನಿ, ಅಲ್ಲಿ ಸಂಪೂರ್ಣವಾಗಿ ನಿಮ್ಮ ವಿವರಣೆ ತಗೊಂಡು ನಿಮಗೆ ಏನು ಪರಿಹಾರ ಮಾಡಬೇಕು, ಏನು ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಡ್ತೀನಿ. ಮಾಡ್ತಾ ಬನ್ನಿ, ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಪ್ಪ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ, TV ನೋಡ್ಕೊಳ್ತಾ ಮಾತಾಡಬೇಡಿ. TV ವಾಲ್ಯೂಮ್ನ ಕಡಿಮೆ ಮಾಡಿಕೊಂಡು ನೆಟ್ವರ್ಕ್ ಇರುವಂತಹ ಸ್ಥಳದಲ್ಲಿ ನಿಂತ್ಕೊಂಡು ಸರಿಯಾಗಿ ಮಾತಾಡಿ. ಕರೆ ಕಟ್ಟಾಗತ್ತೆ, ಜೊತೆಗೆ ಸಮಯ ಕೂಡ ವೇಸ್ಟ್ ಆಗತ್ತೆ, ವಿಷಯ ತಿಳ್ಕೊಳ್ಳುವಂಥದ್ದು ಬಹಳ ಇರುತ್ತೆ. ದಯವಿಟ್ಟು ಎಲ್ಲರೂ ಈ ಒಂದು ನಿಯಮವನ್ನು ಅನುಸರಣೆ ಮಾಡಿಕೊಳ್ಳಿ, ನಿಮಗೂ ಒಳ್ಳೆಯದು, ನನಗೂ ಒಳ್ಳೆಯದು.
ಈ ಪಿತೃಗಳನ್ನು ನಾವು ಯಾವತ್ತು ಅವರು ಹೋಗಿರ್ತಾರೆ ಅವತ್ತು ಡೇಟ್ ತಿಳ್ಕೊಂಡಿರ್ತೀವಿ. ಆದರೆ ನಮ್ಮ ಹಿಂದೂ ಪದ್ಧತಿಯ ಪ್ರಕಾರ, ಪಂಚಾಂಗದ ಪ್ರಕಾರ ಆ ತಿಥಿ ಯಾವುದು ಅಂತ ಅರ್ಥ ಮಾಡ್ಕೊಳ್ಳಲ್ಲ. ಇವತ್ತು ಪಂಚಮಿ ಇದೆ, ಬೆಳಗಿನ 8 ಗಂಟೆವರೆಗೂ ಪಂಚಮಿ ಇದೆ, ಆ ನಂತರ ಷಷ್ಠಿ ಇದೆ. ಆ ಷಷ್ಠಿಯ ದಿನ ಹೋಗಿರೋರ ಕಾರ್ಯವನ್ನು ಈ ಒಂದು ಷಷ್ಠಿಯ ದಿನವೇ ಮಾಡಬೇಕಾದ್ರು. ಅಂದರೆ ಇವತ್ತು ಬೆಳಿಗ್ಗೆ ಪಂಚಮಿ ಇರುತ್ತೆ, ಮಧ್ಯಾಹ್ನ ಷಷ್ಠಿ ಬಂದಿದೆ. ಮಧ್ಯಾಹ್ನ ಕಾಲದ ವ್ಯಾಪ್ತಿ ಆ ತಿಥಿ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಕಾರ್ಯವನ್ನು ಮಾಡಬೇಕು. ಅಯ್ಯೋ ನಾವು ಗೌಡರು, ನಾವು ಅವೆಲ್ಲ ಏನು ಮಾಡಲ್ಲ, ಅಯ್ಯೋ ನಾವು ಬೇರೆಯವರು, ನಾವು ಅದೆಲ್ಲ ಏನು ಮಾಡಲ್ಲ, ಇದೆಲ್ಲ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ. ಖಂಡಿತವಾಗಲೂ ಇಲ್ಲ. ಶ್ರೀರಾಮಚಂದ್ರ ಕ್ಷತ್ರಿಯ ಆಗಿದ್ದು ಕೂಡ ಅವನು ಅವರ ತಂದೆಗೆ ಕಾರ್ಯವನ್ನು ಮಾಡಿದ್ದನ್ನು ನಾವು ರಾಮಾಯಣದಲ್ಲಿ ಕೇಳಬಹುದು. ಶ್ರೀಕೃಷ್ಣ ಪರಮಾತ್ಮನಿಗೆ ಅನೇಕ ವಿಧವಾದ ಸಮಸ್ಯೆಗಳು ಬಂದಾಗ ಕೂಡ ಅವರ ಗುರುಗಳು ಹೇಳಿಕೊಟ್ಟಿರೋದನ್ನು ನಾವು ಭಾಗವತದಲ್ಲಿ ಕೇಳಬಹುದು. ಇಂತಹ ಒಂದು ವ್ಯವಸ್ಥೆ ಇರುವಾಗ ನಾವು ಈ ವಿಮರ್ಶೆ ಮಾಡಿಕೊಂಡು ಊಟ ಕೊಡ್ದಿರೋಂತಹ ಒಂದು ಸಮಸ್ಯೆಗೆ ಬಂದಿದ್ದೀವಿ. ಹೇಳ್ತೀನಿ, ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ತೆ ಗುರೂಜಿ.
ನಮಸ್ತೆ ಅಮ್ಮ, ಹೇಳಿ.
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ. ನಾನು ನನ್ನ ಮಗಳ ವಿವಾಹ ಯಾವಾಗ ನಡೆಯುತ್ತೆ ಏನು ಅಂತ ತಿಳ್ಕೊಬೇಕಾಗಿತ್ತು ಗುರೂಜಿ.
ಹೇಳಿ ತಾಯಿ, ಏನು ಕೇಳಬೇಕಾಗಿತ್ತು? ಡೇಟ್ ಆಫ್ ಬರ್ತ್ ಏನಮ್ಮ?
ಹಾಂ ಗುರೂಜಿ,
ಡೇಟ್ ಆಫ್ ಬರ್ತ್ ಏನಮ್ಮ ಮಗಳದು?
22/4/99 ಗುರೂಜಿ, ಬೆಳಗ್ಗೆ 8 ಗಂಟೆ
ಯಾವುದಾದ್ರೂ ಬಂದಿತ್ತಮ್ಮ ಇಲ್ಲಿವರೆಗೂ?
ಗುರೂಜಿ.
ಇಲ್ಲಿವರೆಗೂ ಯಾವುದಾದ್ರೂ ಒಂದು ನಿಶ್ಚಯ ಆಗಿತ್ತಮ್ಮ ಇಷ್ಟರೊಳಗಡೆ?
ಇಲ್ಲ ಗುರೂಜಿ, ನಾವಿನ್ನೂ ನೋಡೋಕ್ಕೆ ಅವಳು ಮನಸ್ಸೇ ಮಾಡ್ತಾ ಇಲ್ಲ ಗುರೂಜಿ.
ಹ್ಞೂ. ಯಾರನ್ನಾದರೂ ಇಷ್ಟಪಟ್ಟಿರುವಂಥ ಸೂಚನೆ ಇದೆಯಾ?
ಬಾಬು ಇಲ್ಲ ಅಂತ ಹೇಳಿದ್ಲು ಗುರೂಜಿ, ಕೇಳಿದ್ವಿ.
ನಾಗಪ್ಪನ ಪ್ರಾರ್ಥನೆ ಮಾಡಿಕೊಳ್ಳಿ.
ಸರಿ ಗುರೂಜಿ.
ಪ್ರತಿನಿತ್ಯ ಅಶ್ವತ್ಥಕಟ್ಟೆಗೆ ನಮಸ್ಕಾರ ಮಾಡೋದಕ್ಕೆ ಹೇಳಿ.
ಹಾಂ, ಅವಳಿಗೆ ಮಾಡ್ತಾಳೆ ಗುರೂಜಿ ಬೆಂಗಳೂರಲ್ಲಿ.
ಮನಸ್ಸಲ್ಲಿ ಏನಿದೆಯೋ ಅದನ್ನು ನಾಗಪ್ಪ ಆಚೆ ತರ್ತಾನೆ, ಎಲ್ಲ ಒಳ್ಳೇದಾಗತ್ತೆ.
ಹಾಂ.
ಏಪ್ರಿಲ್ ಕಳೆದ ನಂತರ ತಾಯಿ, ಆತಂಕ ಪಡೋದು ಬೇಡ, ಒಳ್ಳೇದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ ಹಲೋ ಹಲೋ, ಕಟ್ಟಾಗಿದೆ ಅನಿಸುತ್ತೆ ಬಹುಶಃ.
ಹಲೋ
ಹಲೋ ಹೇಳಿಪ್ಪ.
ಹಲೋ ಹಲೋ,
ಹಲೋ ಹೇಳಿ
ನಾವು ಸಿರಾ ತಾಲೂಕಿಂದ ಸರ್.
ಅಪ್ಪ. ದಯವಿಟ್ಟು TV ನೋಡ್ಕೊಳ್ತೀರಾ, ಜೋರಾಗಿ ಮಾತಾಡಿಪ್ಪ, ನೆಟ್ವರ್ಕ್ ಇರೋ ಕಡೆ ಬನ್ನಿ.
ಹಲೋ, ನಾವು ಸಿರಾ ತಾಲೂಕು ಸರ್.
ಹಾಂ ಹೇಳಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಸರ್, ನಮ್ಮ ಬಗ್ಗೆ ಕೇಳಬೇಕಾಯ್ತು, ಆರೋಗ್ಯದ ಬಗ್ಗೆ. ನಮ್ಮ ಮನೆ ಕಡೆ ಇಂಪ್ರೂವ್ ಆಗಿಲ್ಲ ಸರ್.
ಏನು ಆರೋಗ್ಯ ಸಮಸ್ಯೆ ಇದೆಯಪ್ಪ?
ನಮಗೆ ಆರೋಗ್ಯ ಒಂದು ಸ್ವಲ್ಪ ಏರುಪೇರು,
ಗಂಟಲು ಸಮಸ್ಯೆ ಇದೆಯಾ?
ಗಂಟಲು, ಹೊಟ್ಟೆ ಭಾಗದ, ಹೃದಯ ಭಾಗದ್ದು.
ಹ್ಞೂ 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 ಮನೆ ದೇವರು ಯಾರಪ್ಪ?
ನಾವೇ ಸರ್ ದೊಡ್ಡರು.
ಮನೆ ದೇವರು ಯಾರಪ್ಪ ನಿಮಗೆ? ನಿಮ್ಮ ಮನೆ ಕುಲದೇವರು?
ತಿರುಪತಿ ತಿಮ್ಮಪ್ಪ, ವಡ್ಗೆರೆ ನಾಗಮ್ಮ ಸರ್.
ನಾಗಮ್ಮ. ಆಮೇಲೆ
ತಿರುಪತಿ ತಿಮ್ಮಪ್ಪ.
ತಿಮ್ಮಪ್ಪ. ಯಾವಾಗ ಹೋಗಿದ್ರಿ ತಿಮ್ಮಪ್ಪನ ಹತ್ರ?
ಈಗ ಒಂದು ವರ್ಷದ ಮುಂಚೆ ಹೋಗಿದ್ದೀವಿ ಸರ್.
ಪ್ರತಿ ವರ್ಷ ಹೋಗ್ತೀರೋ ಅಥವಾ ಸುಮ್ಮನೆ ಯಾವಾಗಲೂ ನಿಮ್ಗೆ ಅನ್ಸ್ದಾಗ ಹೋಗ್ತೀರೋ?
ಇಲ್ಲ ಸರ್, ಪ್ರತಿ ವರ್ಷ ಹೋಗ್ತಾನೆ ಇರ್ತೀವಿ.
ಯಾವಾಗ ಅಲ್ಲಿ ನಿಮ್ಮ ಮುಡಿ ಕೊಟ್ಬಿಟ್ಟು ಬಂದ್ರಿ? ಹೋದಾಗೆಲ್ಲ ಕೊಡ್ತೀರಾ ಅಥವಾ ಸುಮ್ಮನೆ ಹಾಗೆ ಬರ್ತೀರಾ?
ಹೋದಾಗೆಲ್ಲ ಕೊಡ್ತೀವಿ ಸ್ವಾಮಿ.
ಕೊಟ್ಟಿಲ್ವಲ್ಲಪ್ಪ, 2 ವರ್ಷ 3 ವರ್ಷದಿಂದ ಕೊಟ್ಟಿಲ್ಲ ಅಂತ ಬರ್ತಾ ಇದೆ.
ಇಲ್ಲ ಸ್ವಾಮಿ, ಕೊಟ್ಟಿದ್ವಿ, ನಾವು ಹೋಗಿಲ್ಲ. ನನ್ನ ಮಗ ಹೋಗಿದ್ದ ಈಗ 10 ತಿಂಗಳಲ್ಲಿ ಹೋಗಿದ್ದು, ಮಗ ಸೊಸೆ ಹೋಗಿದ್ರು, ನಾವು ಹೋಗಿಲ್ಲ.
ಮತ್ತೆ ನಾನು ಹೋಗಿದ್ದೆ ನಾನು ಹೋಗಿದ್ದೆ ಅಂತಿರಲ್ಲಪ್ಪ, ಮನೆಗೆ ಹಿರಿಯರು ನೀವೇ ಅಲ್ವಾಪ್ಪ, ನೀವು ಜವಾಬ್ದಾರಿ ತಗೊಂಡು ಮಾಡಬೇಕಲ್ವಪ್ಪ, ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಬೇಕಲ್ವಪ್ಪ.
ಈಗ ಹ್ಞೂ, ನಾವು ಹೋಗಿಲ್ಲ ಸ್ವಾಮಿ.
ಆಗಲಿ, ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಂಡು 108 ನಾಣ್ಯಗಳನ್ನು ಮನೆಯಲ್ಲಿ, ಇವತ್ತು ಬುಧವಾರ ಇದೆ, ಪಂಚಮಿ ಇದೆ, ಹಸ್ತ ನಕ್ಷತ್ರ ಇದೆ, ತುಂಬ ಒಳ್ಳೆಯ ದಿನ.
ಹಾಂ.
ತಪ್ಪಾಯಿತು ತಂದೆ, ಬರ್ತೀನಿ, ನನ್ನ ಆರೋಗ್ಯ ಸರಿ ಮಾಡಿಕೊಡು, ಮನೆಯಲ್ಲಿ ಏಳಿಗೆ ಕೊಡಪ್ಪ ಅಂತ ಅವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. dattapeeta ಕ್ಕೆ ಬಂದು 3 ವಾರನಾದರೂ ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡಿ, ಎಲ್ಲ ರೀತಿಯಾದ ಆರೋಗ್ಯ ಬರುತ್ತೆ. ಅಲ್ಲಿ ಭಸ್ಮದ ಪ್ರಸಾದ ಕೊಡ್ತೀನಿ, ಒಳ್ಳೆಯದಾಗತ್ತೆ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ನಾವು ಪರಮೇಶ್ವರಪ್ಪ ಅಂತ,
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ
ಹಳೆಬೀಡು ಹತ್ರ ಹಳ್ಳಿ,
ಅಪ್ಪ?
ಹಳೆಬೀಡಿಂದ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಒಂದು ಮನೆ ಕಟ್ಟೋಕ್ಕೆ ಕೈ ಹಾಕ್ತಿದ್ವಿ 21ನೇ ತಾರೀಕು.
ಏನು?
ಮನೆ ಕಟ್ಟೋದಕ್ಕೆ
ಹಾಂ,
ಕೈ ಹಾಕ್ತಿದ್ವಿ, ಗುದ್ಲಿ ಪೂಜೆ ಮಾಡ್ತಿದ್ವಿ 21ನೇ ತಾರೀಕು.
ಮೊನ್ನೆ 21ನೇ ತಾರೀಕು ಮಾಡಿದ್ದೀರಾ?
ಅಲ್ಲ, ಮಾಡ್ತೀವಿ ಮುಂದಿನ ತಿಂಗಳು.
ಫೆಬ್ರವರಿ 21 ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಹಾಂ, ಮಾಡಿಪ್ಪ, ಒಳ್ಳೆಯದಾಗಲಿ.
ಅದೇ ಈಗ ಒಂದು ಸ್ವಲ್ಪ ಹಣಕಾಸಿನ ಪ್ರಾಬ್ಲಮ್ಗಳು
ಹ್ಞೂ,
ನಮ್ಮ ಇದ್ರದ್ದು ಅಂತ ಕೇಳೋಣ ಅಂತ ಮಾಡಿದೆ.
ಏನು ತೊಂದರೆ ಬರೋದಿಲ್ಲ, ಅಷ್ಟರೊಳಗಡೆ ವ್ಯವಸ್ಥೆ ಆಗುತ್ತೆ. ನಿಮ್ಮ ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು ಶುರು ಮಾಡಿ. ತುಂಬ ಒಳ್ಳೆಯ ದಿನ ಲಗ್ನ ಇಟ್ಕೊಂಡಿದ್ದೀರಿ, ಆ ಲಗ್ನದ ಬಲದಿಂದ ಎಲ್ಲ ಒಳ್ಳೆಯದಾಗತ್ತಪ್ಪ, ಅನುಕೂಲ ಆಗತ್ತೆ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿಪ್ಪ.
ಹಲೋ ಗುರೂಜಿ, ಗಿರೀಶ್ ಅಂತ ಗುರೂಜಿ.
ಯಾರಪ್ಪ,
ತುಂಬ ತೊಂದರೆ ಆಯಿತು ಗುರೂಜಿ ಮನೆಯಲ್ಲಿ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ
ಬಿಡದಿಯಿಂದ ಗುರೂಜಿ.
ಅಪ್ಪ?
ಬಿಡದಿ.
ಹಾಂ ಹಾಂ ಹಾಂ, ಏನು ತೊಂದರೆ ಇದೆಯಪ್ಪ?
ಮನೆಯಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಯ್ತು ಗುರೂಜಿ.
ಮೈಯಲ್ಲಿ ಸ್ವಲ್ಪ ಅಲರ್ಜಿ, ಗುಳ್ಳೆಗಳು ಆ ರೀತಿ ಆಗುವಂತಹ ಸೂಚನೆ ಇದೆ, ಹೌದಾ?
ಹೌದು ಹೌದು, ಇದೆ ಗುರೂಜಿ.
ಹ್ಞೂ, ಏನು ಕೆಲಸ ಮಾಡ್ತೀರಪ್ಪ ತಾವು?
ಎಲೆಕ್ಟ್ರಿಷಿಯನ್ ಗುರೂಜಿ.
ಹ್ಞೂ ಹ್ಞೂ, ಬನ್ನಿಯಪ್ಪ, dattapeeta ಕ್ಕೆ ಬಂದು Dattatreya ರಿಗೆ ಭಿಕ್ಷೆ ಸಮರ್ಪಣೆ ಮಾಡಿ. ಅಲ್ಲಿ ಪಾದುಕಾ ಪೂಜೆ ಇರುತ್ತೆ, ಪಾದುಕಾ ಪೂಜೆ ಮಾಡಿಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಮೈಯಲ್ಲಿ ಆ ರೀತಿಯಾದ ಸಮಸ್ಯೆ ಪದೇ ಪದೇ ಆಗ್ತಾ ಇರೋದು ದೂರ ಆಗುತ್ತೆ. ಸರ್ಪದೋಷದಿಂದ ಈ ರೀತಿ ತೊಂದರೆ ಆಗ್ತಾ ಇದೆ, ಅಲ್ಲಿ Dattatreya ರ ಪ್ರಾರ್ಥನೆ ಮಾಡೋಣ, ಎಲ್ಲ ಒಳ್ಳೆಯದಾಗತ್ತಪ್ಪ, ಒಳ್ಳೆಯದಾಗಲಿ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿಮ್ಮ,
ಹಲೋ ಸ್ವಾಮೀಜಿ, ನಾವು ನಮ್ಮ ಮಕ್ಳ ಬಗ್ಗೆ ಕೇಳಬೇಕಾಗಿತ್ತು ಸ್ವಾಮೀಜಿ.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ನಾವು ತುಮಕೂರು ಡಿಸ್ಟಿಕ್ ಮೇಡಮ್.
ಏನು ಕೇಳಬೇಕಾಗಿತ್ತಮ್ಮ?
ಅವಳ ಎಜುಕೇಷನ್ ಬಗ್ಗೆ.
ಏನು ಓದ್ತಾ ಇದ್ದಾಳಮ್ಮ?
ಸೆಕೆಂಡ್ PU ಓದ್ತಾ ಇದ್ದಾಳೆ.
ತುಂಬ ಹಠ ಜಾಸ್ತಿನಾ?
ಇಲ್ಲ ಇಲ್ಲ, ಏನಿಲ್ಲ, ಒಂದು ಸ್ವಲ್ಪ ಇದೆ ಆಟ.
<laughs> ಏನು ಡೇಟ್ ಆಫ್ ಬರ್ತಮ್ಮ ಹುಡುಗಿದು?
ಅದು 2006 ಸ್ವಾಮೀಜಿ.
6
2006 4ನೇ ತಾರೀಕು ಫೆಬ್ರವರಿ.
9ನೇ ತಾರೀಕಾ?
ಹ್ಞೂ, 4ನೇ ತಾರೀಕು.
4ನೇ ತಾರೀಕು.
ಹ್ಞೂ
ಚೆನ್ನಾಗಾಗತ್ತೆ, ವಿದ್ಯೆನಲ್ಲೇನು ತೊಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ
ನಾಗಪ್ಪನಿಗೆ ಪ್ರದಕ್ಷಿಣೆ ಮಾಡೋಕ್ಕೆ ಹೇಳಿ. ಅಲ್ಲಿ ಬಂದು Dattatreya ರಿಗೆ ಜೇನುತುಪ್ಪ ಅಭಿಷೇಕ ಮಾಡಿಸ್ಕೊಂಡು ಆ ಜೇನುತುಪ್ಪದ ಪ್ರಸಾದ ತಗೊಳ್ಳಿ.
ಹ್ಞೂ.
ವಿದ್ಯೆ ಪ್ರಾಪ್ತಿಯಾಗಲಿ, ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಒಳ್ಳೆ ಮಾರ್ಕ್ಸ್ ಬಂದು ಉತ್ತೀರ್ಣ ಆಗುವಂತೆ ಆಗಲಿಮ್ಮ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿಮ್ಮ.
ಹಲೋ, ನಮಸ್ಕಾರ.
ನಮಸ್ತೆ.
ಹಲೋ
ಹಲೋ, ನಮಸ್ತೆ, ಹೇಳಿಮ್ಮ.
ನಮ್ಮ ಮಗನ ಮದುವೆ ಬಗ್ಗೆ ಕೇಳಬೇಕಿತ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಬೆಂಗಳೂರಿಂದ, ಇಲ್ಲೇ ನಾಗರಬಾವಿಯಿಂದ.
ಏನು ಡೇಟ್ ಆಫ್ ಬರ್ತ್ ಏನಮ್ಮ ಮಗಂದು?
30-4-1995,
ಹ್ಞೂ ಹ್ಞೂ
ಬೆಳಿಗ್ಗೆ 10:17.
ಎಲ್ಲಾದರೂ ಬಿದ್ದಿದ್ರಮ್ಮ ರೀಸೆಂಟಾಗಿ?
ಯಾರು?
ಅವರೆಲ್ಲಾದರೂ ಬಿದ್ದಿದ್ರಾ ನಿಮ್ಮ ಮಗ
ಇಲ್ಲ ಇಲ್ಲ ಇಲ್ಲ, ಏನು ಬಿದ್ದಿಲ್ಲ.
2 ವರ್ಷ ಒಳಗಡೆ?
ಹಾಂ, ಅದೇ ಹ್ಞೂ, ಒಂದು ಸ್ವಲ್ಪ ಅದೇನೋ ಕಂಬಿಗೇನೋ ಹೊಡ್ಕೊಂಡಿದ್ದ ಹಣೆಗಷ್ಟೆ.
ಹ್ಞೂ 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 ಸರಿ ತಾಯಿ, ಗಣಪತಿಗೆ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳಿ.
ಹ್ಞೂ.
dattapeeta ಕ್ಕೆ ಬಂದು ಅಲ್ಲಿ Dattatreya ರಿಗೆ ಭಿಕ್ಷೆ ಸಮರ್ಪಣೆ ಮಾಡಲಿ. 3 ವಾರನಾದರೂ ಕನಿಷ್ಠ 3 ವಾರ ಸಮರ್ಪಣೆ ಮಾಡಿ ತೀರ್ಥಸ್ನಾನ ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ಈ 34 ಕಳೆದ ನಂತರ ಅನುಕೂಲ ಆಗತ್ತೆ. ಜ್ಯೇಷ್ಠ ಮಾಸದ ಒಳಗಾಗಿ ಮದುವೆ ಫಿಕ್ಸ್ ಆಗತ್ತಮ್ಮ, ಆತಂಕ ಪಡಬೇಡಿ. ಒಳ್ಳೆಯದಾಗ್ಲಮ್ಮ. ಈ ಪಿತೃಗಳನ್ನು ನಾವು ಹಸಿವಿಗೆ ಕೆಡುವಂತಹ ಪಾಪ ಬರುತ್ತೆ, ಅದಕ್ಕೆ ಪಿತೃದೋಷ ಅಂತಾರೆ. ಈ ಪಿತೃದೋಷದ ಒಂದು ಪರಿಣಾಮ, ಎಫೆಕ್ಟ್ ಏನಪ್ಪ ಅಂತಂದರೆ, ನಾವೆಲ್ಲ ಅಂದ್ಕೊಳ್ತೀವಿ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡ್ತಾ ಇದ್ದೀವಲ್ಲ, ಇನ್ನೇನಕ್ಕೆ ನಮಗೆ ಪಿತೃದೋಷ ಬರುತ್ತೆ, ನಮ್ಮ ಹಿರಿಯರೆಲ್ಲ ಮಹಾಲಯ ಅಮಾವಾಸ್ಯೆಯಲ್ಲೇ ಮಾಡ್ತಾಯಿದ್ರು ಅಂತ. ನಮ್ಮ ಹಿರಿಯರು ಮಾಡಿದ್ದ ಸಂಪ್ರದಾಯನ ನಾವು ಹೇಗೆ ಬದಲಾಯಿಸೋದು ಅಂತ ಸಾಕಷ್ಟು ಜನ ಪ್ರಶ್ನೆ ಕೇಳ್ತೀರಿ. ಶಾಸ್ತ್ರ ಸಂಪ್ರದಾಯ ಅಂತ ಎರಡು ವಿಧಾನ. ಶಾಸ್ತ್ರ ವಿಹಿತವಾದ ಸಂಪ್ರದಾಯವನ್ನು ಆಚರಣೆ ಮಾಡ್ತಾಯಿದ್ರೆ ಅವಾಗೇನೂ ದೋಷ ಬರೋದಿಲ್ಲ. ಶಾಸ್ತ್ರವನ್ನು ಬಿಟ್ಟು ಸಂಪ್ರದಾಯವನ್ನು ಆಚರಣೆ ಮಾಡ್ತಾಯಿದ್ರೆ ಆವಾಗ ನಮಗೆ ಆ ಸಂಪ್ರದಾಯಕ್ಕಿಂತ ಶಾಸ್ತ್ರ ಮುಖ್ಯ ಆಗುತ್ತೆ. ಇದಕ್ಕೊಂದು ಸಣ್ಣ ಕಥೆ ಹೇಳ್ತೀನಿ. ಒಬ್ಬರು ಹಿಂದಿನ ಕಾಲದಲ್ಲಿ ಶ್ರಾದ್ದ ಕಾರ್ಯಕ್ರಮ ಮಾಡೋರಂತೆ. ಮನೆಯಲ್ಲಿ ಬಹಳ ಮಡಿಯಿಂದ ತಿಥಿ ಕಾರ್ಯಗಳನ್ನೆಲ್ಲ ಮಾಡ್ತಾಯಿದ್ರಂತೆ. ಅವರ ಮನೆಯಲ್ಲಿ ಯಾವಾಗಲೂ ಒಂದು ಬೆಕ್ಕು ಬರೋದಂತೆ. ಆ ಬೆಕ್ಕು ಬಂದು ಇವ್ರು ಏನು ಮಡಿಯಿಂದ ಮಾಡ್ತಾಯಿದ್ದಾರೋ ಆ ಪದಾರ್ಥನ ಮುಟ್ಬಿಡೋದಂತೆ. ಅದಕ್ಕೆ ಆ ಮನೇಲಿ ಏನು ಮಾಡಿದ್ರು, ಬೆಕ್ಕು ಬರ್ತಿದ್ದ ಹಾಗೆ ಅದಕ್ಕೆ ಹಾಲಿಡೋಕ್ಕೆ ಪ್ರಯತ್ನಪಟ್ಟು ತಕ್ಷಣ ಅದಕ್ಕೆ ಒಂದು ದಾರ ಕಟ್ಬಿಟ್ಟು ತೊಗೊಂಡು ಹೋಗಿ ಮನೆ ಬಾಗಿಲಲ್ಲಿ ಕಟ್ತಾಯಿದ್ರಂತೆ. ಕಟ್ಟಿ ಆಮೇಲೆ ಶ್ರಾದ್ದ ಕಾರ್ಯ ಎಲ್ಲ ಮುಗಿಯೋವರೆಗೂ ಅದನ್ನು ಮನೆ ಬಾಗಿಲಲ್ಲಿ ಕಟ್ಟಿದ್ದು ಆಮೇಲೆ ಬಿಡ್ತಾಯಿದ್ರಂತೆ. ಬರ್ತಾ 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 ಏನಾಗೋಯ್ತು ಅಂತಂದರೆ, ಬೆಕ್ಕು ಬರ್ದಿರ ಇದ್ದರೂ ಅವ್ರ ವಂಶದವರು ಹುಡುಕೊಂಡು ಹೋಗಿ ಬೆಕ್ಕನ್ನು ತಂದು ಮನೆ ಬಾಗಿಲಿಗೆ ಕಟ್ಟಿ ಶ್ರಾದ್ದ ಮಾಡ್ತಾಯಿದ್ರಂತೆ. ಇದರ ಅರ್ಥ ಏನು? ಬೆಕ್ಕನ್ನು ಕಟ್ಟಿ ಶ್ರಾದ್ದ ಮಾಡು ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಹಾಗೆ ನಮ್ಮ ಶಾಸ್ತ್ರವನ್ನು ಮೀರಿ ಕೆಲವೊಂದು ಸಂಪ್ರದಾಯಗಳು ಏನೋ ಒಂದು ವಾಡಿಕೆ ಬಂದ್ಬಿಟ್ಟಿರುತ್ತೆ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ, ವೆಂಕಟೇಶ್ವರನ ಒಕ್ಕಲಿರೋರು ನರಸಿಂಹದೇವ್ರ ಹತ್ರ ಹೋಗಬಾರ್ದು, ನರಸಿಂಹದೇವ್ರ ಒಕ್ಕಲಿರೋರು ವೆಂಕಟೇಶ್ವರನ ಹತ್ರ ಹೋಗಬಾರ್ದು, ದಂಪತಿ ಸಮೇತವಾಗಿ ಹೋಗಬಾರ್ದು. ಈ ರೀತಿಯಾದ ಸಂಪ್ರದಾಯಗಳನ್ನು ಮಾಡ್ಕೊಂಬಂದ್ಬಿಟ್ಟಿರ್ತೀವಿ. ಹಾಗೆ ಪಿತೃಕಾರ್ಯದಲ್ಲೂ ಕೂಡ ಅಷ್ಟೇ. ನಮ್ಮ ಕಾರ್ಯ ಏನು ಅಂತಂದರೆ ಅಮಾವಾಸ್ಯೆಯಲ್ಲಿ ಮಾಡೋದಷ್ಟೇ, ಮಹಾಲಯ ಅಮಾವಾಸ್ಯೆ ಒಂದೇ, ಅದು ಸಂಧ್ಯಾಕಾಲದಲ್ಲಿ ಮಾಡೋದಷ್ಟೇ ಅಂತ. ಒಂದು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಗುರೂಜಿ, ಮಗಳಿಗೆ ನೋಡೋಗ್ಯಾರ ಗುರೂಜಿ, ನಮ್ರತಾ ಅಂತ ಮಗಳ ಹೆಸರು, ಅವನ ಹೆಸರು ಬಸವರಾಜ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ ತಾಯಿ, ಜೋರಾಗಿ ಮಾತಾಡಿ ಸ್ವಲ್ಪ. ಹೇಳಿ, ಏನು ಕೇಳಬೇಕಾಗಿತ್ತಮ್ಮ?
ನಮ್ರತಾ ಅಂತ ಗುರೂಜಿ. ಅದೇ ಅವರು ಬಸವರಾಜ ಎಂಬ ಹುಡುಗ ನೋಡ್ಯಾರ ಗುರೂಜಿ, ಜಾತಕ ಇಲ್ಲ, ಅದಕ್ಕೆ ಇವರಿಬ್ಬರ ಜೀವನ ಹೆಂಗಾದ ಅಂತ ಕೇಳ ಮುಂದಿನ.
ಒಪ್ಪಿಗೆ ಆಗಿದೆಯಮ್ಮ ಅವರಿಬ್ರಿಗೂ?
ಹಾಂ, ಆಗ್ಯದ ಗುರೂಜಿ, ನಿಮ್ಮ ಆಶೀರ್ವಾದ ಗುರೂಜಿ.
ಧೈರ್ಯವಾಗಿ ಮಾಡಿ, Dattatreya ರನ್ನ ಪ್ರಾರ್ಥನೆ ಮಾಡಿ ಮಾಡಿ ಅವರಿಬ್ಬರು ಸಂಸಾರ ಸುಖಮಯವಾಗಿರಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಚೆನ್ನಾಗಿ ಆಗಿ ಬರುತ್ತೆ, ಏನೂ ಆತಂಕ ಪಡಬೇಡಿ ಅಮ್ಮ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ.
ಆಗಿಲ್ಲ ಗುರೂಜಿ.
ಹಲೋ,
ಬರ್ತಾರೆ ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಮನೇಲಿ ಮನೇಲಿ ಯಾರಿಗೂ ಮದ್ವೆ ಇಲ್ಲ, ಸಂಬಂಧ ಬರ್ತಾರೆ ಹೋಗ್ತಾರೆ, ಮದ್ವೆ ಯಾವ ಶುಭ ಕಾರ್ಯನೂ ನಡೀತಾ ಇಲ್ಲ ಗುರೂಜಿ.
ಎಲ್ಲಿರೋದಮ್ಮ ನೀವು?
ನಾವು ಈಗ ಬೆಂಗಳೂರಲ್ಲಿ, ಊರು ನಮ್ದು ಮಧುಗಿರಿ ತಾಲೂಕು ಸದ್ಯ ಹೊಸಳ್ಳಿ ಗುರೂಜಿ ಊರು.
ಮನೆ ದೇವ್ರು ಯಾರಮ್ಮ?
ಗುರೂಜಿ?
ನಿಮ್ಮ ಮನೆ ದೇವ್ರು ಯಾರಮ್ಮ?
ಲಕ್ಷ್ಮೀ ನರಸಿಂಹಸ್ವಾಮಿ ಗುರೂಜಿ.
ಎಲ್ಲಿ, ಯಾವ ಊರು?
ರೊಳ್ಳೆ, ಈಗ ಆಂಧ್ರ ಗುರೂಜಿ ಅದು.
ಕದ್ರಿ ನರಸಿಂಹಸ್ವಾಮಿನ?
ಹಾಂ, ರೊಳ್ಳೆ ನರಸಿಂಹಸ್ವಾಮಿ ಎರಡು ಸ್ವಾಮಿ. ಗುರು ಕದ್ರಿದು ರೊಳ್ಳೆದು ಎರಡಕ್ಕೂ ಹೋಗ್ತೀವಿ ಗುರೂಜಿ.
ಸ್ವಾಮಿನ ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಂ.
24 ರೂಪಾಯಿಗಳನ್ನು ಮನೆಯಲ್ಲಿ ಇವತ್ತೇ ಪ್ರಾರ್ಥನೆ ಮಾಡಿಡಿ. 48 ದಿನದ ಒಳಗಾಗಿ ಸಮಸ್ಯೆ ಬಗೆಹರಿದು ದತ್ತ ಯಾವುದಾದ್ರೂ ಒಂದು ಅನುಕೂಲ ಮಾಡಿ ಕೊಡ್ತಾನಮ್ಮ ನಿಮಗೆ.
ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ನಮಸ್ಕಾರ ಸ್ವಾಮಿ.
ನಮಸ್ತೆ ಅಮ್ಮ, ಹೇಳಿ.
ನನ್ನ ಮಗನಿಗೆ ಮದುವೆನೇ ಆಗಲ್ಲ ಸ್ವಾಮಿ, ಎಲ್ಲ ಶಾಡಿ ಹೇಳ್ತಾರೆ, ಎಲ್ಲಿ ಹೆಣ್ಣು ನೋಡ್ದಂಗೆ ಕೆಡಿಸ್ತಾರೆ.
ಎಲ್ಲಿಂದ ಮಾತಾಡ್ತಾ ಇರೋದು?
34 ವರ್ಷ ಆಗ್ಬಿಟ್ಟೈತೆ ಸ್ವಾಮಿ.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ಸ್ವಾಮಿ ನಾವು ಬೆಂಗಳೂರಿಂದ ಸ್ವಾಮಿ, ಕೋಡಿ ಚಿಕ್ಕನಹಳ್ಳಿ ಅಂತ ಸ್ವಾಮಿ.
ಬನ್ನಿ ತಾಯಿ, ದತ್ತನ ಹತ್ರ ಬನ್ನಿ. ದತ್ತನಿಗೆ ಭಿಕ್ಷೆ.
ಎಲ್ಲಿ ಇದೆ, ಎಲ್ಲೈತೆ ಸ್ವಾಮಿ ಅದು ಗೊತ್ತಿಲ್ಲ ಸ್ವಾಮಿ.
ಬೆಂಗಳೂರಮ್ಮ, hosakerehalli ಅಂತ. ಅಲ್ಲಿ ಫೋನ್ ನಂಬರ್ ಬರ್ತಾ ಇದೆ, ಅಲ್ಲಿ ಕರೆ ಮಾಡಿ ವಿಚಾರ ತಿಳ್ಕೊಳ್ಳಿ.
ಹಾಂ
ಬರೋವಾಗ ಭಿಕ್ಷೆ ತಂದು ದತ್ತನಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ
ಪ್ರಸಾದ ಕೊಡ್ತೀನಿ, ಅನುಕೂಲ ಆಗತ್ತಮ್ಮ, ಒಳ್ಳೆಯದಾಗಲಿ ನಿಮಗೆ.
ಹಾಂ ಸ್ವಾಮಿ.
ಈ ಪಿತೃಗಳನ್ನು ನಾವು ನೆಗ್ಲೆಕ್ಟ್ ಮಾಡಿದ್ರೆ ನಮಗೆ ಕಷ್ಟ ಹೇಗೆ ಬರುತ್ತೋ ಹಾಗೆ ಪಿತೃಗಳನ್ನು ಆದರಿಸಿದ್ರೆ ಅಷ್ಟೇ ಲಾಭ ಕೂಡ ಇರುತ್ತೆ. ಅದಕ್ಕೋಸ್ಕರನೇ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಮೊದಲನೇ ಮಂತ್ರ. ಆ ಮಾತೃದೇವೋ ಭವ ಪಿತೃದೇವೋ ಭವ ಅನ್ನೋ ರೀತಿಯಲ್ಲಿ ಇದ್ದಾಗ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಂಡು ಅವರ ವಾಕ್ಯಕ್ಕೆ ಮೀರದೆ, ಅವರ ವಾಕ್ಯವನ್ನು ಮೀರದೆ ಅವರಿಗೆ ನಾವು ತಗ್ಗಿ ಬಗ್ಗಿ ನಡೆದು ನಿತ್ಯ ಅವರ ಪಾದಗಳಿಗೆ ನಮಸ್ಕಾರ ಮಾಡೋದು ಬಹಳ ಮುಖ್ಯವಾದ ಆಶೀರ್ವಾದ ನಮಗೆ ಸಿಗುವಂಥದ್ದು. ತಂದೆ ತಾಯಿಗಳ ಮನೇಲಿದ್ದರೂ ಕೂಡ ಹೋಗಿ ಬರ್ತೀನಿ ಅಂತ ಹೇಳಿದಿರಾ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ದರೆ ನಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅಪ್ಪ ಅಮ್ಮ ಮನೇಲಿದ್ದರೆ ಅವರು ಪುಣ್ಯವಂತರು, ಅದೃಷ್ಟವಂತರು ಆ ಮಕ್ಕಳು. ಬೆಳಗ್ಗೆ ಎದ್ದ ತಕ್ಷಣ, ಸ್ನಾನ ಮಾಡಿದ ತಕ್ಷಣ ಅಪ್ಪ ಅಮ್ಮಂಗೆ ಪೂಜೆ ನಮಸ್ಕಾರ ಮಾಡಿ, ಆ ನಂತರ ದೇವರ ಪೂಜೆ ಮಾಡಿ. ಸಂಧ್ಯಾಕಾಲ ಮನೆಯಿಂದ ಬಂದ ತಕ್ಷಣ ಕೈಕಾಲು, ಎಲ್ಲಿ ಕೆಲಸಕ್ಕೆ ಹೋಗಿರ್ತೀರೋ ಬಂದ ತಕ್ಷಣ ಕೈಕಾಲು ತೊಳ್ಕೊಂಡು ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿಮ್ಮ.
ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಗುರೂಜಿ, ಓದಿ ಮುಗಿದಿದೆ, ಮುಂದೆ ಕೆಲಸ ಎಲ್ಲಿ ಸಿಗುತ್ತೆ, ಯಾವ ಕಡೆ ಆಗುತ್ತೆ, ಗೌರ್ಮೆಂಟ್ ಏನಾದರೂ ಆಗುತ್ತಾ ಅಂತ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಏನಮ್ಮ?
ಗುರೂಜಿ?
ಡೇಟ್ ಆಫ್ ಬರ್ತ್ ಏನಮ್ಮ?
26/2003.
26/2003.
ಹ್ಞೂ
ಗೌರ್ಮೆಂಟ್ ಕೆಲಸದ ಬಗ್ಗೆ ಅಷ್ಟೊಂದು ಆಸೆ ಇಟ್ಕೊಳ್ಬೇಡ, ಒಳ್ಳೆ ಪ್ರೈವೇಟ್ ಕೆಲಸ ಸಿಕ್ಕತ್ತೆ.
ಹ್ಞೂ ಹ್ಞೂ.
ಮಾರುತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಪ್ರತಿ ಶನಿವಾರ ಮಾರುತಿಗೆ ನಮಸ್ಕಾರ ಮಾಡ್ತಾ ಬಾಮ್ಮ, ಆಂಜನೇಯನ ನಮಸ್ಕಾರ ಮಾಡ್ತಾ ಬಾ. ಅನುಕೂಲ ಆದಾಗ ದತ್ತನ ಪ್ರಾರ್ಥನೆ ಮಾಡ್ಕೊಮ್ಮ, ಬಂದು ಅಲ್ಲಿ dattapeeta ದಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊ, ಖಂಡಿತ ಒಳ್ಳೆ ಕೆಲಸ ಸಿಕ್ಕತ್ತೆ, ಆತಂಕ ಪಡಬೇಡಮ್ಮ. ಯಾರಾದರೂ ದುಡ್ಡು ಕೊಟ್ಟು ನಾವು ಕೆಲಸ ಕೊಡಿಸ್ತೀವಿ ಅಂತ ಹೇಳಿದ್ರೆ ಮೋಸ ಹೋಗಬೇಡಿ, ಮೋಸ ಹೋಗುವಂಥ ಸೂಚನೆ ಕಾಣ್ತಾ ಇದೆ, ಎಚ್ಚರಿಕೆಯಿಂದ ಇರಿಮ್ಮ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ.
ಹೇಳಿಪ್ಪ.
ಹಲೋ ಹಲೋ,
ಅದೇ ಇದು ನಮ್ಮ ತಾಯಿ ತೀರ್ಕೊಂಡು ಹೋದ್ರು 24ನೇ ತಾರೀಕು.
ಹಾಂ,
ಮಾತೃ ಪಿತೃ ದೋಷ ನಿವಾರಣೆ ಬಗ್ಗೆ ತಿಳ್ಕೊಳ್ಳೋಣ ಅಂತ ಫೋನ್ ಮಾಡಿದ್ವಿ.
ಯಾವ 24ನೇ ತಾರೀಕು?
ಈ ತಿಂಗಳು ಅಲ್ಲ, ಫೆಬ್ರವರಿ 24.
ಈ ತಿಂಗಳು ಮೊನ್ನೆ ಜನವರಿ 24, ಫೆಬ್ರವರಿ ಇನ್ನೂ ಬಂದಿಲ್ವಲ್ಲ.
ಜನವರಿನ ಫೆಬ್ರವರಿನ ಹಾಂ
ಸರಿಯಾಗಿ ತಿಳ್ಕೊಂಡು ಹೇಳಿಪ್ಪ.
ಡಿಸೆಂಬರ್ ಏಯ್
ನೀವು dattapeeta ಕ್ಕೆ ಬನ್ನಿ,
ಜನವರಿ 24.
dattapeeta ಕ್ಕೆ ಬನ್ನಿ, ನಿಮ್ಮ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು dattapeeta ಕ್ಕೆ ಬನ್ನಿ, ಸರಿಯಾಗಿ ನೋಡಿ ಹೇಳ್ತೀನಿ ಅಂತ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಪ್ಪ. ಒಳ್ಳೆಯದಾಗಲಿ. ಇದ್ದಾಗ ಈ ರೀತಿ ಮಾಡಿ ಅವರು ಹೋದ ನಂತರ ಅವರ ಹೋಗಿದ ದಿನ ಯಾವ ತಿಥಿ ಬರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಅದಕ್ಕೋಸ್ಕರ ಪುರೋಹಿತರಿರ್ತಾರೆ. ಆ ಕಾರ್ಯ ಮಾಡುವಂತಹ ಸಂದರ್ಭದಲ್ಲಿ ಹತ್ತಿರದಲ್ಲಿರೋ ದೇವಸ್ಥಾನದಲ್ಲಾಗಲಿ ಅಥವಾ ನಿಮಗೆ ತಿಳಿದಿರುವಂತಹ ಪುರೋಹಿತರಿಗಾಗಲಿ ಗುರುಗಳಿಗಾಗಲಿ ಕರೆ ಮಾಡಿ ಈ ರೀತಿಯಾಗಿದೆ, ಈ ಸಮಯ ಇದೆ, ಇದನ್ನು ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಮಾಡ್ತಾ ಹೋಗಬೇಕು. ಶ್ರಾದ್ದ ಕಾರ್ಯಗಳಲ್ಲಿ ಮನೆಯಲ್ಲಿ ಗಂಡು ಮಕ್ಕಳಿದ್ದರೆ ಅವರಿಗೆ ತಿಲತರ್ಪಣ ಅಂತ ಹೇಳಿ ಕೊಡುವಂಥದ್ದಿರುತ್ತೆ. ಅದೆಲ್ಲ ನಾನು ಪಿತೃಪಕ್ಷದಲ್ಲಿ ಮಾತಾಡ್ತೀನಿ. ಹಾಗೆ ಸ್ವಯಂ ಪಾಕ ಅಂತ ನಾವೇನು ಊಟ ಮಾಡ್ತೀವೋ ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ, ತೆಂಗಿನಕಾಯಿ ಮತ್ತು ಮಸಾಲೆ ಪದಾರ್ಥಗಳಾಗಿರುವಂತಹ ಲವಂಗ, ಜೀರಿಗೆ, ಮೆಣಸು, ಮೆಣಸಿನಕಾಯಿ, ಧನಿಯಾ ಇಂಥ ಪದಾರ್ಥಗಳು ನಿಮ್ಮ ಕೈಲಿ ಏನು ಶಕ್ತಿ ಇರುತ್ತೋ ಅದನ್ನು ತೊಗೊಂಡು ಹೋಗಿ ನಿಮ್ಮ ಮನೆ ಬಳಿ ಇರುವಂತಹ ಯಾವುದಾದ್ರೂ ಶಿವನ ಸಾನ್ನಿಧ್ಯ ಆಗಲಿ ಅಥವಾ ವಿಷ್ಣುವಿನ ಸಾನ್ನಿಧ್ಯಕ್ಕಾಗಲಿ ತೊಗೊಂಡು ಹೋಗಿ ಕೊಡುವಂಥ ಸಂಪ್ರದಾಯವನ್ನು ಮಾಡಿಕೊಳ್ಬೇಕು. ಅವತ್ತಿನ ದಿನ ಯಾವತ್ತು ಹೋಗಿರ್ತಾರೆ ಆ ತಿಥಿಯ ದಿನ ಈ ಕಾರ್ಯವನ್ನು ಮಾಡಬೇಕು. ಆಮೇಲೆ ಮಹಾಲಯ ಅಮಾವಾಸ್ಯೆಯಲ್ಲಿ ನೀವೇನು ನಿಮ್ಮ ಸಂಪ್ರದಾಯದಂತೆ ಮಾಡ್ತೀರೋ ಆ ಮಾಡೋ ಕಾರ್ಯವನ್ನು ಮಧ್ಯಾಹ್ನ 3 ಗಂಟೆ ಒಳಗಾಗಿ ಮಾಡಬೇಕು. ಅಪರಾಹ್ನ ಅಂತ ಹೇಳ್ತಾರೆ, ಆ ಸಂದರ್ಭದಲ್ಲಿ ಮಾಡಬೇಕು. ರಾತ್ರಿ 8 ಗಂಟೆಗೆ ಮಾಡು, 9 ಗಂಟೆಗೆ ಮಾಡು, 10 ಗಂಟೆಗೆ ಮಾಡು, ಊರಲ್ಲಿರೋರ್ನೆಲ್ಲ ಕರ್ಕೊಂಡು ಮಾಡು ಅಲ್ಲ. ಪಿತೃಕಾರ್ಯಗಳನ್ನು ಆ ಪಿತೃವಂಶಜರು ಯಾರ್ಯಾರು ಇರ್ತಾರೋ ಅವರಿಗೆ ಮಾತ್ರ ಅದಕ್ಕೆ ಅಧಿಕಾರ ಇರುತ್ತೆ, ಆ ಪ್ರಸಾದ ತಗೊಳ್ಳುವಂತಹ ಅಧಿಕಾರ ಇರುತ್ತೆ. ಆ ಪಿತೃಕಾರ್ಯವನ್ನು ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇಲ್ಲದೇ ಇದ್ದರೆ ಪಿತೃಶಾಪ ಅಂತ ಹೇಳಿ ಬರುತ್ತೆ. ನಾವು ಮಾಡಿದ್ದೀವಿ ಸ್ವಾಮಿ, ನಾವು ಗೋಕರ್ಣಕ್ಕೆ ಹೋಗಿ ಮಾಡಿ ಬಂದ್ವಿ ಸ್ವಾಮಿ, ಶ್ರೀರಂಗಪಟ್ಟಣಕ್ಕೆ ಹೋಗಿ ಬಂದು ಮಾಡಿದ್ವಿ ಸ್ವಾಮಿ, ಆದರೂ ಕೂಡ ಮನೆಯಲ್ಲಿ ಮದುವೆ ಆಗ್ತಾ ಇಲ್ಲ, ಸಾಲ ಹೆಚ್ಚಾಗ್ತಾ ಇದೆ, ಯಾವುದೇ ವಿಧವಾದ ಕೆಲಸ ಕಾರ್ಯಗಳು ಕೂಡ ಸುಸೂತ್ರವಾಗಿ ನಡೀತಾ ಇಲ್ಲ ಅಂತ ಹೇಳ್ತೀರಿ. ಇದರ ಬಗ್ಗೆ ಮುಂದಿನ ದಿನದಲ್ಲಿ ಮಾಹಿತಿ ತಿಳಿಸ್ತೀನಿ. ನಾಳೆ ಗುರುಗಳ ವಿಚಾರವನ್ನು ತಿಳಿಸ್ತೀನಿ, ಗುರುಗಳ ಕೃಪೆಯನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತೀನಿ. ನೋಡ್ತಾ ಇರಿ Dattadhaare ಕಾರ್ಯಕ್ರಮವನ್ನು. ಎಲ್ಲರಿಗೂ ಕೂಡ ದತ್ತನ ಕೃಪಾಶೀರ್ವಾದದಿಂದ ಮಂಗಳವಾಗಲಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.